ರಾಜಕಾಲುವೆ ಕಬಳಿಸಿ ಲೇಔಟ್ ನಿರ್ಮಾಣ ಮಾಡಿದ ಲಿಂಬಾವಳಿ ಬೆಂಬಲಿಗ ಇವರೇ ನೋಡಿ. ರಾಜಕಾಲುವೆ ಕಬಳಿಸಿ ಅನಧಿಕೃತ ಕಮರ್ಷಿಯಲ್ ಪಾರ್ಟಿ ಹಾಲ್ ನಿರ್ಮಾಣ. ಹೌದು, ಈಗಾಗಲೇ ನಾವು ಪ್ರಸಾರ ಮಾಡಿದಂತೆ ಮಾಜಿ ಶಾಸಕ ಅರವಿಂದ ಲಿಂಬಾವಳಿ ಅವರ ಬೆಂಬಲಿಗ ಹಾಗೂ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ರಾಂಪುರದ ಗಣೇಶ್ ಕೆ ಅವರೇ ಸರ್ಕಾರಿ ಪಿ ನಂಬರ್ ಜಮೀನಿನಲ್ಲಿರುವ ರಾಜಕಾಲುವೆಯನ್ನು ಮನಸ್ಸಿಗೆ ಬಂದಂತೆ ಕಬಳಿಸಿದ್ದು ಬೆಳಕಿಗೆ ಬಂದಿದೆ. ಕಬಳಿಸಿದ ಜಾಗದಲ್ಲಿ ಅನಧಿಕೃತವಾಗಿ ಕಮರ್ಷಿಯಲ್ ಪಾರ್ಟಿ ಹಾಲ್ ಅನ್ನು ನಿರ್ಮಿಸುತ್ತಿರುವುದು ತಿಳಿದು ಬಂದಿದೆ. ಈ ಕುರಿತಂತೆ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ಮಾಹಿತಿ ಇದ್ದರೂ ತೆಪ್ಪಗೆ ಇದ್ದಾರೆ ಎನ್ನುವುದು ಗೊತ್ತಾಗಿದೆ. ಕಾರಣ ಬಿಜೆಪಿ ಮುಖಂಡ ಗಣೇಶ್ ಲಿಂಬಾವಳಿ ಅವರ ಬೆಂಬಲಿಗ ಎನ್ನುವ ಪ್ರಭಾವ. ಈ ಕುರಿತಂತೆ ಅಧಿಕಾರಿಗಳು ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕಿದೆ. ಕಾರಣ ಗಣೇಶ್ ಒಬ್ಬರು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರು, ಜವಾಬ್ದಾರಿ ಸ್ಥಾನಮಾನವನ್ನು ಅಲಂಕರಿಸಿದವರು. ಅವರೇ ಇದೀಗ ಸರ್ಕಾರದ ನಿಯಮಾವಳಿಗಳನ್ನು ಉಲ್ಲಂಘಿಸಿರುವುದು ಯಾವ ನ್ಯಾಯ? ಸಾಮಾಜಿಕವಾಗಿ ಪ್ರತಿಯೊಬ್ಬರೂ ವಿರೋಧಿಸುವಂತಹ ಘಟನೆಯಾಗಿದೆ. ಈ ಕೂಡಲೇ ಗಣೇಶ್ ಅವರು ನೈತಿಕ ಹೊಣೆ ಹೊತ್ತು ಅನಧಿಕೃತ ಕಟ್ಟಡವನ್ನು ಸ್ಥಗಿತಗೊಳಿಸಬೇಕು. ಇನ್ನು ಮನಸ್ಸಿಗೆ ಬಂದಂತೆ ಬಳಸಿಕೊಂಡಿರುವ ರಾಜಕಾಲುವೆಯ ಯಥಾಸ್ಥಿತಿಯನ್ನು ಕಾಪಾಡಬೇಕು ಎನ್ನುವುದು ಸ್ಥಳೀಯರ ಅಭಿಪ್ರಾಯವಾಗಿದೆ. ಹೆಸರು ಹೇಳಲು ಇಚ್ಛಿಸದ ಸರ್ಕಾರಿ ಅಧಿಕಾರಿಯೊಬ್ಬರು ತಿಳಿಸಿದಂತೆ ಬೈಯಪ್ಪನಹಳ್ಳಿ ಸರ್ವೆ ನಂಬರ್ ಎಂಬತ್ತೆಂಟರಲ್ಲಿ ಗಣೇಶ್ ಅವರಿಗೆ ನಿರ್ದಿಷ್ಟವಾಗಿ ಇಂತಹದ್ದೇ ಜಾಗ ಎಂದು ಗುರುತಿಸಿಕೊಟ್ಟಿಲ್ಲ. ಆದರೆ ಗಣೇಶ್ ಅವರು ತಮ್ಮ ರಾಜಕೀಯ ಪ್ರಭಾವವನ್ನು ಬಳಸಿಕೊಂಡು ತಮಗೆ ಅನುಕೂಲಕರವಾದಂತಹ ಜಾಗದಲ್ಲಿ ಪಾರ್ಟಿ ಹಾಲ್ ಅನ್ನು ನಿರ್ಮಿಸುತ್ತಿರುವುದಾಗಿ ಮಾಹಿತಿಯನ್ನು ನೀಡಿದ್ದಾರೆ. ಇನ್ನು ಕೆಲವರ ಬಳಿ ಗಣೇಶ್ ಅವರು ಆಶ್ರಮವನ್ನು ಕಟ್ಟುತ್ತಿದ್ದೇನೆ ಎಂದು ತಪ್ಪು ಮಾಹಿತಿಯನ್ನು ಹೇಳಿರುವುದು ಚಾನೆಲ್ಗೆ ಗೊತ್ತಾಗಿದೆ. ಏನೇ ಆಗಲಿ, ಈ ಹಿಂದೆ ಮಾಜಿ ಶಾಸಕ ಅರವಿಂದ ಲಿಂಬಾವಳಿ ಅವರನ್ನು ಬೈಯುತ್ತಿದ್ದಂತಹ ಗಣೇಶ್ ಇದೀಗ ಅವರ ಪ್ರಭಾವವನ್ನು ಬಳಸಿಕೊಂಡು ಸ್ವಾರ್ಥ ಸಾಧಿಸುತ್ತಿರುವುದನ್ನು ಕೆಲ ಮೂಲ ಬಿಜೆಪಿ ಮುಖಂಡರು ವಿರೋಧಿಸುತ್ತಿದ್ದಾರೆ. ಆದರೆ ಲಿಂಬಾವಳಿ ಅವರು ಕೂಡ ಹಿರಿಯ ಬಿಜೆಪಿ ಮುಖಂಡರನ್ನು ಇತ್ತೀಚೆಗೆ ಕಡೆಗಣಿಸುತ್ತಿರುವ ಹಿನ್ನೆಲೆಯಲ್ಲಿ ಅವರು ಸಹ ತೆಪ್ಪಗೆ ಇದ್ದಾರೆ. ಹೀಗಾಗಿಯೇ ರಾಂಪುರದ ಗಣೇಶ್ ಅವರು ಅನಧಿಕೃತವಾಗಿ ಲೇಔಟ್ ನಿರ್ಮಿಸಿದ್ದಾರೆ. ತಮ್ಮ ವಿರುದ್ಧ ಧ್ವನಿ ಎತ್ತಿದಂತಹ ಸ್ಥಳೀಯ ಮುಖಂಡರಿಗೆ ತಲುಪಿಸಬೇಕಾದ್ದನ್ನು ತಲುಪಿಸಿ ಕಾರ್ಯ ಸಾಧಿಸಿದ್ದಾರೆ ಎನ್ನುವ ಆರೋಪವೂ ಕೇಳಿಬರುತ್ತಿದೆ. ಒಟ್ಟಾರೆಯಾಗಿ ನಮ್ಮ ಚಾನೆಲ್ ಗಮನಕ್ಕೆ ಬಂದಂತೆ ಸರ್ಕಾರಿ ಪಿ ನಂಬರ್ನಲ್ಲಿ ನಿರ್ಮಿಸುತ್ತಿರುವ ಪಾರ್ಟಿ ಹಾಲ್ ಅನಧಿಕೃತವಾಗಿದೆ ಹಾಗೂ ಸರ್ಕಾರದ ನಿಯಮಾವಳಿಗಳಂತೆ ನಿರ್ಮಾಣವಾಗುತ್ತಿಲ್ಲ ಎನ್ನುವುದು ಖಚಿತವಾಗಿದೆ. ಅಲ್ಲದೆ ರಾಂಪುರದ ಗಣೇಶ್ ಅವರ ಶಿಕ್ಷಣ ಸಂಸ್ಥೆಯೊಂದು ಕೂಡ ಇದ್ದು ಅದು ಸಹ ಸರ್ಕಾರದ ನಿಯಮಾವಳಿಗಳಂತೆ ಇಲ್ಲ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಒಂದು ಶಿಕ್ಷಣ ಸಂಸ್ಥೆಗೆ ಇರಬೇಕಾದಂತಹ ಮೂಲಭೂತ ಸೌಕರ್ಯಗಳು ಹಾಗೂ ಮಾನದಂಡಗಳು ಇಲ್ಲ ಎನ್ನುವುದು ತಿಳಿದು ಬಂದಿದೆ. ಹೀಗಾಗಿಯೇ ಕೆಲವು ಮಕ್ಕಳ ಪೋಷಕರು ಗಣೇಶ್ ಅವರ ಶಾಲೆಯಲ್ಲಿ ಮಕ್ಕಳು ಓದಿಸಲು ಇಷ್ಟಪಡದೆ ಬದಲಾವಣೆ ಮಾಡಿಸಿದ್ದಾರೆ ಎನ್ನುವುದು ಗೊತ್ತಾಗಿದೆ.
ಆದರೆ ಗಣೇಶ್ ಅವರು ಶಾಲೆಯ ವಿಚಾರದಲ್ಲಿಯೂ ಸಹ ಸ್ಥಳೀಯ ಶಾಸಕರ ಪ್ರಭಾವವನ್ನು ಬಳಸಿಕೊಂಡು ಮುನ್ನಡೆಸುತ್ತಿದ್ದಾರೆ ಎನ್ನುವುದು ಖಚಿತ ಮಾಹಿತಿ ಲಭ್ಯವಾಗಿದೆ. ಈ ಕುರಿತಂತೆ ಕೆಲವು ದಾಖಲೆಗಳು ಸದ್ಯದಲ್ಲಿಯೇ ನಮ್ಮ ಚಾನೆಲ್ಗೆ ದೊರಕುವ ಸಾಧ್ಯತೆಗಳು ಇವೆ. ಆ ಬಳಿಕವೂ ಸಹ ಸುದ್ದಿಯನ್ನು ಪ್ರಸಾರ ಮಾಡಲಾಗುವುದು, ನಿರೀಕ್ಷಿಸಿರಿ.